ನಮಸ್ಕಾರ. Flirt ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಸೊ ನಮಗೆ ಒಬ್ಬರು ಗುರುಗಳಾಗಿದ್ದರು. ಗುರುಗಳು ಅನ್ನೋದಕ್ಕಿಂತ ಸ್ಟಾರ್ ಡೈರೆಕ್ಟರ್ ಅವರು. ನಮಗೊಂಥರ ಇನ್ಸ್ಪಿರೇಷನ್ ಡೈರೆಕ್ಷನ್ಗೆ. ಒಂದು ಸಿನಿಮಾನ ಎಷ್ಟು ಲವ್ಲಿಯಾಗಿ, ರಿಚ್ ಆಗಿ ತೋರಿಸ್ಬೇಕು, ಎಷ್ಟು ಚೆನ್ನಾಗಿ ಎಲ್ಲರನ್ನೂ ತೋರಿಸ್ಬೇಕು, ನನ್ನನ್ನು ಬೆಸ್ಟ್ ಲುಕ್ಸ್ ಕೊಟ್ಟಿದ್ದಂಥ ಡೈರೆಕ್ಟರ್ ಸುದೀಪ್ ಸರ್ ಗೆಳೆಯ ಆ್ಯಂಡ್ ನಮ್ಮೆಲ್ಲರ ಅಚ್ಚುಮೆಚ್ಚಿನ Indrajit Lankesh sir. Ever smiling, ever ಅಂದರೆ ಇಡೀ ಕರ್ನಾಟಕನೇ ನಗಿಸುವಂಥ ಒಂದು smile. Hi sir, welcome, welcome to.
ನಮಸ್ಕಾರ ಚಂದನ್. ನಿಮಗೆಲ್ಲ ಇಷ್ಟು ಫಾರ್ಮಲ್ ಆಗಿ ನಮಸ್ಕಾರ ಗಿಮಸ್ಕಾರ ಅಂತ ಮಾಡ್ತಾ ಇದ್ರೆ ನನಗೆ ಒಂಥರ ಆಡ್ ಅನ್ಸುತ್ತೆ. ಯಾಕೆಂತಂದ್ರೆ ನಾವು ಲವ್ you ಆಲಿಯಾನಲ್ಲಿ ಆಟ ಆಡ್ಕೊಂಡು ತುಂಟಾಟ ಮಾಡ್ಕೊಂಡು ಸಿನಿಮಾ ಮಾಡಿರೋದು.
Okay. ಹಾಂ ಸರ್, ತುಂಟಾಟ ಅಂತಿದ್ದಂಗೆ ನನಗೆ ಜ್ಞಾಪಕ ಆಗೋದು ನಿಮ್ಮ ಫಸ್ಟ್ ಡೈರೆಕ್ಟೋರಿಯಲ್ ಮೂವಿ ತುಂಟಾಟ. ಸೊ ಅವಾಗಲೇ ನೀವು 23 ವರ್ಷ ಆಯ್ತಲ್ಲ ಸರ್ ಅದು?
25 years, 25 years.
25 years.
Yes.
So ನೀವು ಅವಾಗಲೇ FLIRT ಮಾಡಿದ್ರಿ, I mean cinema.
ಇಲ್ಲ, actually you are the biggest flirt in the cinema. ನಾನು ನೋಡ್ತಾ ಇದ್ದಂಗೆ ಬಿಗ್ ಬಾಸ್ ಅಲ್ಲೇ ಕವಿತಾ ಅಂತ ಒಂದು ಒಳ್ಳೆ ಹುಡುಗಿ, ಒಂಥರ ಇನ್ನೋಸೆಂಟ್ ಹುಡುಗಿ, ಎಲ್ಲರೂ ಮನೆ ಮಾತಾದಂಥ ಹುಡುಗಿನ FLIRT ಮಾಡಿ ಪಟಾಯಿಸಿ ಮದುವೆ ಆಗಿ.
Sir, ನಮ್ದವ್ರದ್ದು ಬೇರೆ ಬೇರೆ ಸೀಸನ್.
ಹೌದಾ?
ಸುದೀಪ್ ಸರ್, ಇವ್ರು ಬಿಗ್ ಬಾಸ್ ನೋಡಲ್ಲ, ಫಾಲೋ ಮಾಡ್ತಾ ಇಲ್ಲ, ಹೇಳ್ತೀನಿ.
ಇಲ್ಲ ಇಲ್ಲ, ಅಫ್ಕೋರ್ಸ್ ನೋಡ್ತೀನಿ. ಆ್ಯಂಡ್ ನಿಮ್ಮನ್ನ ಇನ್ಫ್ಯಾಕ್ಟ್ ಲವ್ you ಆಲಿಯನಲ್ಲಿ ತೋರಿಸ್ದಾಗೆ ನಾನು ಯಾವ ಹೀರೋನೂ ತೋರಿಸಿಲ್ಲ. ಯಾಕೆಂತಂದರೆ ಒಂದು ಎಷ್ಟೊಂದು ಜನ ಆ ಸಾಂಗ್ಗಳು ನೋಡಿ ಬಾಂಬೆನಲ್ಲಿ ಆ ವಿಡಿಯೋ ತೋರಿಸಿದಾಗ ಯಾರಿದು ರಿತಿಕ್ ರೋಷನ್ ಥರ ಇದ್ದಾರೆ ಅಂತ ಅಂದ್ಬಿಟ್ಟು ಕೇಳಿದವರು ಉಂಟು, ಹಲವಾರು ಜನ ಕೇಳಿದವರು ಉಂಟು. ಆ ಥರ ಲುಕ್ಕು, ಆ ಒಂದು ಮ್ಯಾನರಿಸಮ್ಸು ಮತ್ತು ಬಾಡಿ ಎಲ್ಲ ಎಷ್ಟು ಚೆನ್ನಾಗಿ ವರ್ಕೌಟ್ ಮಾಡಿ ಯಾವ ಥರ ಬಂದಿದ್ರಿ ಪ್ರಿಪೇರ್ ಆಗಿ ಅಂತಂದರೆ, ಅದಾಗಿದ ತಕ್ಷಣ ಬಿಗ್ ಬಾಸ್ಗೆ ಹೋದ್ರಿ.
ಏನು ಸರ್ ನೀವು?
ಬಿಗ್ ಬಾಸಲ್ಲಿ 100 days, 120 days lock ಆದರೆ, ಲಾಕ್ ಆದ ನಂತರ ಎಷ್ಟು ದಿನ ಇದ್ರಿ? ಸೆಂಚುರಿ ಅಲ್ಲ, 100 days.
ಹಾಂ, runner up sir.
Yes. In fact you are the most wanted actor at one time.
Yes sir.
ಟಿವಿಯಿಂದ ಬಂದು ಟಿವಿನಲ್ಲಿ ಎಲ್ಲರೂ ನಿಮ್ಮ ಆ ಟಿವಿ ಹೆಸರೇನಲ್ಲಿ ನಿಮ್ಮ ಇದ್ರ ಹೆಸರು ಅದು ಫೇಮಸ್ ಆಗ್ಬಿಟ್ಟಿತ್ತು, ಚಂದು.
ಲಕ್ಷ್ಮೀ ಬಾರಮ್ಮ ಅಂತ.
ಹಾಂ, ಹ್ಞೂ, S S S S S S.
ಹಾಂ ಹಾಂ ಹಾಂ, ಮುಂಚೆ ಸೀರಿಯಲ್ ಅದು, before Love You Alia.
ಆ ಸೀರಿಯಲ್ನಲ್ಲಿ ಮನೆ ಮಾತಾಗಿದ್ರಿ. ಅದಾದಮೇಲೆ ಅದನ್ನು ನೋಡಿ ನಾನು ಇನ್ಫ್ಯಾಕ್ಟ್ ಸೆಲೆಕ್ಟ್ ಮಾಡಿದ್ದು ನಿಮ್ಮನ್ನು. ಆಮೇಲೆ ಅದನ್ನು ಡಿಫ್ರೆಂಟ್ ಲುಕ್ಕೇ ಕೊಟ್ಟೆ.
Yes sir.
ಅದನ್ನು ನೀವು ಅದನ್ನು ಸ್ಪಂದಿಸಿದ್ರಿ, ಆ ಥರ ವರ್ಕೌಟ್ ಮಾಡಿ ಪ್ರಿಪೇರ್ ಆಗಿ ಬಂದ್ರಿ. Extraordinary experience in fact. Fact.
Sir, ಮಜಾ ಒಂದು ಅಲ್ಲಿ ನಡೆದಿದ್ದು ಹೇಳ್ತೀನಿ. ಇನ್ನೂ ನಾನು ಕ್ವಶನ್ ಕೇಳಿಲ್ಲ ಆ್ಯಕ್ಚುಲಿ ರಿಯಲ್ ಆಗಿ.
ಕೇಳಿ ಕೇಳಿ, of course it should be like a ಚರ್ಚೆ.
ನನಗೆ ಸನ್ನಿ ಲಿಯೋನ್ ಜೊತೆ ಡ್ಯಾನ್ಸ್ ಮಾಡ್ತೀರಾ, ಸಾಂಗ್ ಇರುತ್ತೆ ಅಂತ ಹೇಳಿ ಇನ್ಸ್ಪೈರ್ ಮಾಡಿ ಫುಲ್ ಸಿಕ್ಸ್ ಪ್ಯಾಕ್ ಎಲ್ಲ ಮಾಡಿಸಿ ನಿಲ್ಲಿಸ್ಬಿಟ್ಟು ನನ್ನ ಕೊನೆ ಒಂದು ಶಾರ್ಟಿಗೆ ಕರ್ಸಿದ್ರೆ ಹಂಗೆ ಪ್ಯಾರಲಲ್ ಆಗಿ.
ಅಲ್ಲ, ಇಡೀ ಸಿನಿಮಾ ನೀವು ಒಂದು ಹೀರೋಯಿನ್ ಜೊತೆ ಮಾಡ್ತಾ ಇದ್ದಾಗ ಡ್ಯಾನ್ಸು, ಸಡನ್ ಆಗಿ ಸನ್ನಿ ಲಿಯೋನ್ ಜೊತೆ ಮಾಡಿದಾಗ ಕ್ಯಾರೆಕ್ಟರ್ ಅಸೆಸಿನೇಷನ್ ಆಗ್ಬಿಡೋದು. ಅದಕ್ಕೋಸ್ಕರ ಒಂದೇ ಒಂದು ಶಾಟ್ ತೆಗೆಸಿ ಸೃಜನ್ ಲೋಕೇಶ್ಗೆ ಸಾಂಗ್ ಮಾಡಿಸಿ, ಅದಾದ ನಂತರ ಇಡೀ ಸಿನಿಮಾ ಹೀರೋಯಿನ್ ಜೊತೆ ಡ್ಯಾನ್ಸ್ ಮಾಡ್ತೀರಾ, ರೊಮ್ಯಾನ್ಸ್ ಮಾಡ್ತೀರಾ, ಲವ್ ಮಾಡ್ತೀರಾ, FLIRT ಮಾಡ್ತೀರಾ, ಎಲ್ಲ ಥರದ ರೀತಿ ಮಾಡಿ ಕೊನೆಯಲ್ಲಿ ಕವಿತಾ ಅವ್ರನ್ನ ಮದುವೆ ಆಗ್ತೀರಾ.
ಇದು ಪಾರ್ಟ್ 2 ಸರ್.
ಬಟ್ ಮಜಾ ಅಂದರೆ ನಾನು ಫುಲ್ ಪ್ರಿಪೇರ್ ಆಗಿದ್ದೆ, ಫುಲ್ ಕೂದಲೆಲ್ಲ ಬಿಟ್ಟು ಸನ್ನಿ ಲಿಯೋನ್ ಅಂತೆಲ್ಲ.
ಇಲ್ಲ, ಪಿಕ್ಚರ್ಗೆನೆ ಚೆನ್ನಾಗಿ ಪ್ರಿಪೇರ್ ಆಗಿದ್ರಿ ನಿಜವಾಗ್ಲು. ಹಲವಾರು ಜನ ಬಾಂಬೆನಲ್ಲಿ ಕೇಳಿದ್ರು, ಯಾರು ಇದು ರಿತ್ವಿಕ್ ರೋಷನ್ ಥರ ಇದ್ದಾರೆ, ಯಾವ್ದು ಸಾಂಗು, ಯಾರಿದು ಅಂತ ನೋಡಿದ್ರೆ ಅಲ್ಲಿ ನಿಮ್ಗೆ ಫೋನ್ ಮಾಡ್ಕೊಡೋಕ್ಕೂ ನನಗೆ ಆಗ್ತಾಯಿಲ್ಲ, ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ಇದ್ದೀರಾ ಒಳಗೆ.
ಎಸ್ ಸರ್.
ಸೊ
ಬಟ್ ಅದು ಒಂದು ಸುದೀಪ್ ಸರ್ ಅದರಲ್ಲಿ ಒಂದು ಡೈಲಾಗ್ ಹೇಳಿದ್ದಾರೆ, ಆರ್ಟಿಸ್ಟ್ಗಳು ಡೈರೆಕ್ಟರ್ ತೋರಿಸುವಂಥ ಒಂದು ಕ್ಯಾರೆಕ್ಟರ್ ಅಷ್ಟೇ, ಅವ್ರು ಹೇಗೆ ತೋರಿಸ್ತಾರೋ ಹಾಗೆ ನಾವು ಕಾಣಿಸ್ತೀವಿ ಅಂತ. ಸೊ ನೀವು ಹೇಗೆ ತೋರಿಸಿದ್ರೋ ಹಾಗೆ ನಾವು ಕಾಣಿಸಿದ್ದೀವಿ ಸರ್ ಅಷ್ಟೇ.
ಇಲ್ಲ, ತುಂಬ ಚೆನ್ನಾಗಿ ಕಾಣಿಸಿದ್ರಿ. ಅವಾಗ ಹಲವಾರು ಜನ ನನಗೇನೆ ಇನ್ಫ್ಯಾಕ್ಟ್ ಹಲವಾರು ಜನ ಫೋನ್ ಮಾಡಿದ್ರು. ಅದರಲ್ಲಿ ಒಬ್ಬರು ಅರ್ಜುನ್ ಸರ್ಜಾ ಅವರು.
Yes sir.
ಅಶೋಕನಲ್ಲಿ ಕೂತ್ಕೊಂಡು ನಾವು ಅರ್ಜುನ್ ಸರ್ಜಾ ಅವ್ರು ಇನ್ನೂ ಹೀರೋನ ಸೆಲೆಕ್ಟ್ ಮಾಡಿರಲಿಲ್ಲ, Heroine ಅವ್ರ ಮಗಳನ್ನ ಸೆಲೆಕ್ಟ್ ಮಾಡಿದ್ರು.
Yes sir.
ಅವಾಗ ಯಾರು ಮಾಡ್ಬೋದು ಈ ಫಿಲ್ಮ್ಗೆ ಅಂತ ಕೇಳಿದಾಗ ಇಲ್ಲ ಚಂದನ್ ಅಂತ ಅಂದ್ಬಿಟ್ಟು ಅದನ್ನು ಲವ್ you ಅಲ್ಲೇ ನೋಡ್ಬಿಟ್ಟೆ ನನಗೆ ಆ್ಯಕ್ಚುಲಿ ಕೇಳಿದ್ದು. ಮತ್ತು ಆವಾಗ ತಾನೇ ಬಂದಿದ್ರಿ ಬಿಗ್ ಬಾಸಿಂದ ಆಚೆ, ಆ ಸಿನಿಮಾನು ಸೈನ್ ಮಾಡಿದ್ರಿ, ಅದನ್ನು ಮಾಡಿದ್ರಿ.
Yes sir. Yes sir. Sir. ಹಾಂ ಸರ್.
ಇನ್ಫ್ಯಾಕ್ಟ್ ನನಗೆ ಆ ಕ್ರೆಡಿಟ್ ಹೋಗ್ಬೇಕು, ಯಾಕಂದ್ರೆ ನಿಮ್ಮನ್ನು ತೋರಿಸಿದ ರೀತಿ ಹಲವಾರು ಜನ ಬೇಡಿಕೆ, ಹಲವಾರು ಜನ ಫೋನ್ ಮಾಡಿದ್ರು, who is this fellow, who is this hero, I want cast him ಅಂತ.
Yes sir.
ಬಟ್ ನೀವು ಈಗ ಬಿಗ್ ಬಾಸಲ್ಲಿ 100 ಡೇಸ್ ಇದ್ರಿ.
ಹೌದು ಸರ್, ಏನು ಮಾಡೋದು?
ಸೊ ಅದಾದ ನಂತರ ಅಫ್ಕೋರ್ಸ್ ಅರ್ಜುನ್ ಸರ್ಜಾ ಅವರು ನನಗೆ ಕೇಳಿದ್ರು, ಫೋನ್ ಮಾಡಿ ಅಶೋಕನ್ ಮೀಟ್ ಮಾಡಿದ್ವಿ, ಹೇಗೆ ಹುಡುಗ ಅಂತಂದ್ರು. ಎಸ್, ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟ್ರು ತಗೊಳ್ಳಿ, ಇದು ಫ್ಯಾಂಟಾಸ್ಟಿಕ್ ಹುಡುಗ, ಒಳ್ಳೆ ಹುಡುಗ, ಚೆನ್ನಾಗಿ ಮಾಡ್ತಾರೆ ಆ್ಯಕ್ಟಿಂಗು, ಬಾಡಿ ಚೆನ್ನಾಗಿದೆ, ಮೈಕಟ್ ಚೆನ್ನಾಗಿದೆ ಅಂತೆಲ್ಲ ಹೇಳಿ ಅವರು ನೆಕ್ಸ್ಟ್ ಪಿಕ್ಚರ್ಗೂ ಸೈನ್ ಮಾಡಿದ್ರು.
ಅಲ್ಲ, ನಿಮ್ಮ ಜೊತೆ ವರ್ಕ್ ಮಾಡಿದ್ಮೇಲೆ, ವರ್ಕ್ ಮಾಡಿದ್ದೀನಿ ಅಂದಮೇಲೆ ತಗೊಂಡೇ ತಗೊಳ್ತಾರೆ, because experience ಆಗಿರುತ್ತೆ ಅಂತ.
ಇಲ್ಲ, of course you are good, you are fantastic, you are still good, now you become a director, congratulations to you.
Thank you sir, thank you
And ಹೇಗಿತ್ತು ಡೈರೆಕ್ಟರ್ ಆಗಿ ಒಂದು FLIRT ಅಂತ ಸಿನಿಮಾ ಡೈರೆಕ್ಟ್ ಮಾಡೋದು ಹೇಗಿತ್ತು ಅದನ್ನ ಹೇಳಿ.
sir. ನಾನು ಫಸ್ಟ್ ನಿಮ್ಗೆ ಅದನ್ನೇ ಕೇಳಬೇಕು, ಫಸ್ಟ್ ಟೈಮ್ ಡೈರೆಕ್ಷನ್ ಅಲ್ಲ, that's okay.
ಇಲ್ಲ, ನಂದೆಲ್ಲ ಬಿಡಿ, ಸಿ ನಂದೆಲ್ಲ ಮಾತಾಡಿ ನಂದೆಲ್ಲ ಗೊತ್ತಿದೆ ಜನಕ್ಕೆ, ಮಜಾ ಟಾಕೀಸ್ ಗೊತ್ತಿದೆ, ತುಂಟಾಟ ಗೊತ್ತಿದೆ, ಮೊನೊಲಿಸಾ, ಐಶ್ವರ್ಯ ಅದೆಲ್ಲ ಹಳೇದಾಯ್ತು.
ನೀವು ಹೇಳಿದ್ರೆ.
ಇನ್ಫ್ಯಾಕ್ಟ್ ಜನರೇಷನ್ಸ್ ಮೂವ್ ಆಗಿದೆ. ಇವಾಗ ಹೊಸ ಜನರೇಷನ್ಸು FLIRT ಕಾಯ್ತಾ ಇದಾರೆ, FLIRT ಅಂತ ಒಬ್ಬ ಹುಡುಗ ಚಂದನ್ ಮೂಲಕ ಕಾಯ್ತಾ ಇದಾರೆ, ಅದ್ರ ಬಗ್ಗೆ ಮಾತಾಡೋಣ.
ಎಸ್ ಸರ್.
ಹೇಗಿತ್ತು, how was experience of Flirt?
Sir, shoot ಮಾಡ್ಬೇಕಾದ್ರೆ ತುಂಬ ಎಂಜಾಯ್ ಮಾಡಿದೆ. ಅಂದರೆ ತುಂಬ ಕಾಮಿಕಲ್ ಆಗಿದೆ ಆ್ಯಂಡ್ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಲೈಕ್ ಲೆಜೆಂಡ್ರಿ ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲರೂ. ಸೊ ತುಂಬ ಈಸಿಯಾಗಿ ತುಂಬ ಸ್ಮೂತ್ ಆಗೋಯ್ತು. ಪ್ರೆಷರ್ ಇತ್ತು, ಬಟ್ ಎಲ್ಲ ಒಬ್ಬೊಬ್ಬರು ಒಂದೊಂದು ಪಿಲ್ಲರ್ ಥರ.
ಅಲ್ಲ, how is the experience of becoming a producer, director and actor, all three in one, all rounder?
S, ನಾನೇ ಸ್ಕ್ರಿಪ್ಟ್ ಬರ್ದಿರೋದ್ರಿಂದ so acting was much easier, but production easy sir. ದುಡ್ಡು ಕೊಡೋದಷ್ಟೇ, ವಾಪಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
ಇಲ್ಲ ಬರುತ್ತೆ, ಯಾಕೆ ಟ್ರೈಲರ್ ಚೆನ್ನಾಗಿ ಕ್ಲಿಕ್ ಆಗಿದೆ, ವೈರಲ್ ಆಗಿದೆ, ಕಾಮಿಡಿ ಸಾಧು ಕೋಕಿಲ ಅವ್ರ ಕಾಮಿಡಿ ವೈರಲ್ ಆಗಿದೆ ಕೋರ್ಟಲ್ಲಿ.
ಅಲ್ಲಲ್ಲ, ಜನರಲಿ ಹೇಳ್ತೀನಿ, ಜನರಲಿ ಆಸ್ ಎ ಪ್ರೊಡ್ಯೂಸರ್ ಹೇಳ್ತಿರೋದು
ಅದೇ ನನಗೆ ಇಷ್ಟ ಆಯಿತು ಡೈಲಾಗು, ಯಾರು ಬರ್ದಿದ್ದು ಗೊತ್ತಿಲ್ಲ.
ನಾನು ಸರ್.
ಏನದು ಒಂದು ವೇದಿಕೆ ಮೇಲೆ ಕಳಿಸಿದ್ರೆ ವೇದಿಕೆ ಅಲ್ಲ ಅದು ಕಟಕಟೆ ರೇ ಅಂತ ಅನ್ನೋದು, ಅದು ಕ್ಲಿಕ್ ಆಗಿದೆ, ವೈರಲ್ ಆಗಿದೆ, ನೋಡಿದೆ. All the best you. And ನನಗೊಂದೇ ಒಂದು ಬೇಸರ ಏನು ಅಂತಂದರೆ, I always wanted to cast Kavitha Gowda ಅವ್ರನ್ನ ಕ್ಯಾಸ್ಟ್ ಮಾಡಬೇಕು ಅಂತ. ಇನ್ಫ್ಯಾಕ್ಟ್ ಒಂದ್ಸತಿ ಮಜಾ ಟಾಕೀಸ್ ಬಂದಾಗಲೂ ನಾನು ಮಾತಾಡಿದ್ದೆ ಅವ್ರಿಗೆ, ಒಂದು ಸ್ಪೋರ್ಟ್ಸ್ ಫಿಲ್ಮ್ಗೆ ನೀವು ಸ್ಪೋರ್ಟ್ಸ್ ಆಡ್ತೀರಾ ಅಂದರೆ ಎಸ್ ನಾನು ಒಳ್ಳೆ ವಾಲಿಬಾಲ್ ಪ್ಲೇಯರ್ ಅಂತ ಹೇಳಿದರು.
ಎಸ್ ಸರ್.
I still remember.
okay.
So ಅವ್ರನ್ನ ನೀವು ಫ್ಲರ್ಟಲ್ಲಿ ಕ್ಯಾಸ್ಟ್ ಮಾಡಿಲ್ಲ ಯಾಕೆ ಅಂತ, because ಇರೋ FLIRT ಅಂತಾನೆ
ಅವ್ರು 6 months pregnant ಆಗಿದ್ರು. ಸೊ ಹೆಂಡತಿ ಜೊತೆ ನಾರ್ಮಲ್ ಆಗಿ ಫ್ಲರ್ಟಿಂಗ್ ನಡೀತಾನೆ ಇರುತ್ತೆ. ಸೊ ಬೇರೆಯವ್ರ ಜೊತೆ ಹೌದು, 1 in 99 ಬೇಡ, she is 1 ಅಂತ.
ಸಿನಿಮಾನಲ್ಲಿ ಮಾಡೋಣ ಅಂತ, ಪರ್ದೆನಲ್ಲಿ FLIRT ಮಾಡೋಣ ಅಂತ.
ಒನ್ ಅಂಡ್ ಓನ್ಲಿ ಅಂತ.
ಬ್ಯಾಂಕಾಕಲ್ಲಿ ಶೂಟ್ ಮಾಡ್ತಾ ಇದ್ವಿ. ಒಳ್ಳೆ ಬ್ಯೂಟಿಫುಲ್ ಟೂ ಸಾಂಗ್ ಶೂಟ್ ಮಾಡಿದ್ವಿ. ಎಕ್ಸ್ಟ್ರಾರ್ಡಿನರಿ ಶಾಟ್ ಆ್ಯಂಡ್ ವಿಜುವಲಿ ಒಂಥರ it's a treat. Of course he was six pack bicep, 16 inches biceps.
Ayyappa.
ಆಮೇಲೆ ಫುಲ್ ಒಂಥರ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಮಾಡಿದ್ದೆ. ಸಖತ್ತಾಗಿ ಕಾಣ್ತಾ ಇದ್ರು. ಸಾಂಗು ಚೆನ್ನಾಗಿ ಮಾಡಿದ್ರು, ನಟನೆ ಎಲ್ಲ ಎಕ್ಸ್ಟ್ರಾರ್ಡಿನರಿ ಆಗಿತ್ತು, ಡ್ಯಾನ್ಸ್ ಮಾಡಿದ್ರು. ನಮ್ಮ ರವಿ ಸರ್ ಇದ್ರು, ಭೂಮಿಕಾ ಚಾವ್ಲಾ, ಸನ್ನಿ ಲಿಯೋನ್, ಸಾಧು ಕೋಕಿಲ, ಅಲ್ಲಿ big star cast film, good music. In fact producer also was happy because ಹಾಕಿದ ದುಡ್ಡು ವಾಪಸ್ ಬಂತು, ಸ್ಯಾಟಲೈಟ್ ರೈಟ್ಸ್ ಒಳ್ಳೆ ರೇಟಿಗೆ ಸೇಲ್ ಆಯಿತು. ಆ್ಯಂಡ್ ಅದಾದಮೇಲೆ ಬಿಗ್ ಬಾಸ್ಗೆ ಹೋದ್ರು boss. Nobody will blow your trumpet, you should blow your own trumpet ಅಂತ. ಹಾಗೆ ನೀವು ಡೈರೆಕ್ಟರ್ ಆಗಿ ಇವಾಗ ಪ್ರೊಡ್ಯೂಸರ್ ಆಗಿ ನಿಮ್ಮ ಟ್ಯಾಲೆಂಟ್, ನಿಮ್ಮ ಪ್ರತಿಭೆ ನೀವು ತೋರಿಸೋದಕ್ಕೆ you are backing yourself.
ಹಾಂ ಸರ್.
That's what I appreciate. ಏನು ಯಾರು ನನಗೆ ವೇದಿಕೆ ಕ್ರಿಯೇಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಾನೇ ಕ್ರಿಯೇಟ್ ಮಾಡ್ಕೊತೀನಿ. That's great, ಅದು ಫ್ಯಾಂಟಾಸ್ಟಿಕ್.
Cut cut.
ಎಲ್ಲರಿಗೂ ಆ ಛಲ ಇರಬೇಕು, ಆ ಒಂದು ಹೋರಾಟ ಇರಬೇಕು. ಅದನ್ನು ತೋರಿಸ್ಕೊಡ್ತೀನಿ ನನ್ನ ಪ್ರತಿಭೆನ ಅಂತ ಮುಂದೆ ಬಂದಿದ್ದೀರಾ. Wish you all the best.
Thank you, thank you so much sir. Sir, as a director ನೀವು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ಬೇಕು ಅಥವಾ ಬೇರೆ ಸಿನಿಮಾಗಳು ಡೈರೆಕ್ಷನ್ ಮಾಡಬೇಕಾದ್ರೆ, ಅಫ್ಕೋರ್ಸ್ ಎಷ್ಟೊಂದು ಅವಾರ್ಡ್ ಬಂದಿರೋ ಸಿನಿಮಾಸ್ ಇದೆ, ಆರ್ಟಿಸ್ಟ್ನ ಹ್ಯಾಂಡ್ಲ್ ಮಾಡ್ತಿದ್ರಲ್ಲ ಸರ್, ಅದು ಹೇಗೆ ಫೀಲ್ ಆಗ್ತದೆ? I mean pressure ಇರ್ತಿತ್ತಾ ಅಥವಾ ನಾನು ಅವಾಗೆಲ್ಲ ನೆನ್ಸ್ಕೊಳ್ತಾ ಇದ್ದೆ, ನಮ್ಮನ್ನೆಲ್ಲ ಅವ್ರು ಹ್ಯಾಂಡ್ಲ್ ಮಾಡ್ತಿದ್ರು, ನನ್ನ ಕಡೆಯಿಂದ ಏನೋ ಮಿಸ್ಟೇಕ್ ಆಗಿಲ್ಲ ಅನ್ಕೊಳ್ತೀನಿ ನಿಮ್ಮ ಸಿನಿಮಾದಲ್ಲಿ.
ಇಲ್ಲ, ನೀವೇನು ಮಿಸ್ಟೇಕ್ ಮಾಡಲೇ ಇಲ್ವಲ್ಲ.
ಬಟ್ ಬೇರೆಯವ್ರನ್ನ ಹ್ಯಾಂಡ್ಲ್ ಮಾಡಬೇಕಾದ್ರೆ ಇನ್ ಜನರಲ್ ಹೇಳಿ ಸರ್ ಅಷ್ಟೇ.
ಇಲ್ಲ, ಇನ್ ಜನರಲ್ ನಾನು ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ. See, when I was trying to direct Upendra ಅವರು, ನಾವು ಸೈನ್ ಮಾಡೋಕ್ಕೂ ಮುಂಚೆ ಎಲ್ಲರೂ ನನಗೆ ಎದುರಿಸಿದ್ರು, ಏ ಇಲ್ಲಪ್ಪ ಉಪೇಂದ್ರ ಕಷ್ಟ ಮಾಡೋದು, ಅವರೇ ಡೈರೆಕ್ಟರು, ಅವರೇ ಡೈರೆಕ್ಟ್ ಮಾಡ್ತಾರೆ, ನಿಮ್ಮ ಜೊತೆ Young director and new director ಹೆಂಗೆ ಮಾಡೋದು, ಎಲ್ಲ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗ್ಬಿಡ್ಬೋದು ನಿಮಗೆ, ಅವರು ಡಾಮಿನೇಟ್ ಮಾಡ್ಬೋದು ಅಂತೆಲ್ಲ ಹೇಳಿದರು.
Yes sir.
ಆದರೆ ಒಂದು ಸತಿ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಾದಮೇಲೆ, ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ವಿ, ಅದರಲ್ಲಿ ಏನು ಚೇಂಜಸ್ ಹೇಳಿಲ್ಲ, ನೀಟಾಗಿ ಡೈಲಾಗ್ ಕೇಳ್ಕೊಂಡ್ರು, ಆಯಿತು ಇಂದ್ರಜಿತ್ ಅಂತಂದರು. 48 ಡೇಸಲ್ಲಿ ಮುಗಿಸಿದ್ವಿ ಸಿನಿಮಾನ.
Aishwarya.
Yeah, he was just an actor. ಬರೋರು, ಸ್ಕ್ರಿಪ್ಟ್ ಏನಿತ್ತು ಅದನ್ನು ಮಾಡೋರು. ಅದಕ್ಕೆ ಎಂಥ ಸಹಕಾರ ನೀಡಿದ್ರು ಅಂದರೆ 48 ದಿನದಲ್ಲಿ ಉಪೇಂದ್ರ ಅಂತ ದೊಡ್ಡ ಸ್ಟಾರ್ನ ಇಟ್ಕೊಂಡು, ಆವಾಗ of course it was negative.
Yes sir.
ಬೇರೆ ಸಿನಿಮಾಗಳೆಲ್ಲ ನೀವು ನೋಡಿರ್ಬೋದು, 150,000, ಲೈಕ್ 1,50,000 ಫೀಟೆಲ್ಲ Expose ಮಾಡೋರು.
Reels. Yes.
But ನಮ್ಮದ್ರಲ್ಲಿ 48,000, 48 ದಿನ 48,000, ಒಂದು ದಿನಕ್ಕೆ ಒಂದೇ ಸಾವಿರ ಅಡಿ ಎಕ್ಸ್ಪೋಸ್ ಮಾಡಿದ್ದು.
Achievement sir ಅದು.
ಎಸ್, ಅದು ಯಾರೂ ಮಾಡಿಲ್ಲ, ಯಾರೂ ಮಾಡೋಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಉಪೇಂದ್ರ ಅವ್ರು ಕೋಆಪ್ರೇಟ್ ಮಾಡಿದ್ದು, ಮತ್ತು ಅವರು ಸ್ಪಂದಿಸಿದ್ದು, ಮತ್ತು ಒಂಥರ ಅವ್ರ ಜೊತೆನೂ ಅಷ್ಟೇ ಜಾಲಿಯಾಗಿ ಸಾಯಂಕಾಲದ ಹೊತ್ತು ಕಾರ್ಡ್ಸ್ ಆಡ್ತಾ ಇದ್ವಿ, ಬೆಳಗ್ಗೆ ಶೂಟಿಂಗ್ ಮಾಡ್ತಾ ಇದ್ವಿ. ಆ ಥರ ಒಂಥರ ವೆರಿ ವೆರಿ ಮೆಮೊರಬಲ್. ಯುರೋಪ್ಗೆ ಹೋದ್ವಿ, ಯುರೋಪಲ್ಲಿ ಒಂದೇ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ವಿ. ಆ್ಯಂಡ್ ಅದು it reflects on the screen. ಆ ಥರ ಸಿನಿಮಾನಲ್ಲಿ ಮಾಡಿದಾಗ ಇನ್ಫ್ಯಾಕ್ಟ್ ಸುದೀಪ್ ಅವ್ರ ಜೊತೆ 2 ಸಿನಿಮಾ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ.
Yes sir.
ದರ್ಶನ್ ಅವ್ರ ಜೊತೆ ಮಾಡಿದ್ದೀನಿ ಸಿನಿಮಾನ. ದರ್ಶನ್ ಜೊತೆನೂ ಅಷ್ಟೇ, of course it was very, he was very young new hero.
Lankesh ಪತ್ರಿಕೆ.
ಲಂಕೇಶ್ ಪತ್ರಿಕೆನಲ್ಲಿ ಅವ್ರ ಜೊತೆನೂ ಅಷ್ಟೇ. ಕಾರವಾರಲ್ಲಿ ಶೂಟ್ ಮಾಡಿದಾಗ Darshan was new, in fact Majestic release ಆಗಿರಲಿಲ್ಲ ಇನ್ನು. I think first film ಆ ಸೆಕೆಂಡ್ ಫಿಲಮಲ್ಲೇ ನಾನು ಮಾಡಿದ್ದು ಅವ್ರ ಸಿನಿಮಾನಲ್ಲಿ.
shoot ಮಾಡಬೇಕಾದ್ರೆ. ಓ
As A hero mostly ನಂದೇ ಫಸ್ಟು, ಆಮೇಲೆ ಮೆಜೆಸ್ಟಿಕ್ ಇದಾಗಿದ್ದು. ನಂದು ಲೇಟಾಗಿ ರಿಲೀಸ್ ಆಯಿತು, ಮೆಜೆಸ್ಟಿಕ್ ಫಸ್ಟ್ ರಿಲೀಸ್ ಆಯಿತು. ಆಗಲೇ ನಾವು ಶೂಟಿಂಗ್ ಮಾಡಿಬಿಟ್ಟಿದ್ವಿ. He was very new hero. ಕಾರವಾರ್ಗೆ ಹೋದ್ವಿ. ಕಾರವಾರಲ್ಲಿ ರೂಮೆಲ್ಲ ಹಾಕಿದ್ವಿ, ಒಳ್ಳೆ ರೂಮ್ ಹಾಕಿದ್ವಿ, ಒಳ್ಳೆ ಕಾರೆಲ್ಲ ಕೊಟ್ವಿ. ಅವ್ರು ಹೇಳೋರು, ಇಲ್ಲ ಬೇಡ ಸರ್, ಯಾಕೆ ಸರ್ ರೂಮು, ನಮ್ಮ ಅಕ್ಕ ಇಲ್ಲೇ ಇದ್ದಾರೆ ಕಾರವಾರಲ್ಲಿ, ಯಾಕೆ ಖರ್ಚು ಮಾಡ್ತೀರಾ ಸುಮ್ಮನೆ ಅಂತ ಅಂದ್ಬಿಟ್ಟು ಅವ್ರ ಅಕ್ಕನ ಮನೇಲಿದ್ದರು. ಅವ್ರ ಅಕ್ಕ was married to one of the ಅವರ ಭಾವ, ಇವ್ರ ಬಾಮ ಇದ್ದ, ಅವ್ರ ಭಾವ ಆಗಬೇಕು.
ಭಾವ.
ಭಾವ ಕಾರವಾರಲ್ಲಿ ಕೆಲಸ ಮಾಡ್ತಾಯಿದ್ರು ನೇವಿನಲ್ಲಿ, ಸೊ ಪೋರ್ಟಲ್ಲಿ. ಸೊ ಅವ್ರು ಅಲ್ಲಿ ಮನೆ ಇತ್ತು. ಸೊ ಅಲ್ಲೇ ಇರ್ತೀನಿ ಸರ್, ನನಗೆಲ್ಲ ರೂಮ್ ಬೇಡ ಅಂತ ಅಂದ್ಬಿಟ್ಟು ಶೂಟಿಂಗ್ ನಂತರ ಮನೇಲಿ ಹೋಗೋರು ಇರೋರು. ರೂಮು ಹಾಕ್ಲಿಲ್ಲ. ಇನ್ಫ್ಯಾಕ್ಟ್ ಅವ್ರು ಎಸ್ ಅವ್ರದ್ದೇ ಕಾರು. ಆ ಥರ ನನ್ನ ಜೊತೆ ಎಲ್ಲರೂ ಹೀರೋಸ್ ಮಾಡೋರೆಲ್ಲ ನನಗೆ ಸ್ಪಂದಿಸಿದ್ದಾರೆ. ಆಮೇಲೆ ಒಂಥರ ಇವತ್ತಿಗೂ ಮಾತು ಎಂದೋ ಕಂಡ ಕನಸು ಸಾಂಗು ಇವತ್ತಿಗೂ ಟ್ರೆಂಡ್ ಆಯಿತು ಇನ್ಸ್ಟಾಗ್ರಾಮಲ್ಲಿ. Recently it's been trending on all the Instagram reels, highest number of reels ಎಂದೋ ಕಂಡ ಕನಸು ಮಾಡಿರೋದು.
ನಾನು ತುಂಬ
ಸೊ ಈ ಥರ ರವಿ ಸರ್ ಇರ್ಬೋದು, ದರ್ಶನ್ನು ಮತ್ತು ಉಪ್ಪಿ ಅವ್ರು ಇರ್ಬೋದು, ಎಲ್ಲರ ಜೊತೆನೂ ಮಾಡೋದ್ರಿಂದ cinema everybody has cooperate is. ಆ ಥರ ಏನು ನನಗೇನು ಕಂಪ್ಲೇಂಟ್ಸ್ ಇಲ್ಲ. ಅಫ್ಕೋರ್ಸ್ ನೀವು ಇನ್ನೂ ಧ್ಯಾನ್ ಇರ್ಬೋದು, ಸಿನಿಮಾನಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಇವಾಗ ನಾಳೆ ನೀವು ಚಂದನ್ FLIRT ಹಿಟ್ ಆದಮೇಲೆ ಇವತ್ತೇನೆ ಏನೋ ಆಗಿದ್ದೀರಾ ಟಿವಿನಲ್ಲಿ, you're star, you're super star. ಸಿನಿಮಾನಲ್ಲಿ FLIRT ಮೂಲಕ as a director, as a actor success ಆಯಿತು ಅಂದರೆ sky's the limit for you ಆಗುತ್ತೆ.
ಇಲ್ಲ ಸರ್, ಬಟ್ ಎಲ್ಲ ಎಫರ್ಟ್ಸ್ ಅಂತೂ ಇದೆ, 100% ಎಫರ್ಟ್ ಇದೆ. ಬಟ್ ನೀವು ಹೇಳಿದ್ರಿ 48 ಡೇಸಲ್ಲಿ ಮುಗಿಸಿದ್ವಿ 48,000 ರೀಲ್ಸ್ ಅಂತ. ಆ್ಯಕ್ಚುಲಿ ನಾನು ತೌಸಂಡ್ ಫೀಟ್ ರೀಲ್ಸ್ ಅಂತ.
48,000
ಸೊ ನಾನು ಲವ್ you Alia shoot ಮಾಡುವಾಗ ನಿಮ್ಗೆ ಒಂದ್ಸರಿ ಕೇಳಿದ್ದೆ, ಏನು ಸರ್ ಇಷ್ಟು ಆರಾಮಾಗಿದ್ದೀರಾ, ಇಷ್ಟು ಸೈಲೆಂಟ್ ಆಗಿದೆ ಸೆಟ್ಟು, ಬನ್ನಿರಿ ಕೂತ್ಕೊಳ್ಳಿ, ನಮ್ಮ ಸಿನಿಮಾ ಹಿಂಗೆ ನಡೆಯೋದು ಅಂತ ಹೇಳಿದ್ರಿ. ನಾನು ಆ್ಯಕ್ಚುಲಿ FLIRT ಶೂಟಿಂಗ್ ಶುರು ಮಾಡ್ಬೇಕಾದ್ರೆ ಅದು ನೆನಪಾಗ್ತಿತ್ತು, ಆರಾಮಾಗಿ ಮಾಡೋಣ ಶೂಟಿಂಗ್ ಅಂತ. ಬಟ್ ಆಗಿಲ್ಲ ಸರ್, ಪ್ರೆಷರ್ ಬರುತ್ತೆ, ಸರ್ರಿಗೆ ಪ್ರೆಷರ್ ಬರುತ್ತೆ. ಬಟ್ ಆ ಪ್ರೆಷರಲ್ಲಿ ಹೆಂಗೋ ಹ್ಯಾಂಡಲ್ ಮಾಡ್ಕೊಂಡು ಮಾಡಿದ್ದೀವಿ.
ಇಲ್ಲ, ತುಂಬ ಚೆನ್ನಾಗಿ ಮಾಡಿದೆ. ನನಗೆ ಇನ್ನೂ ಕಣ್ಣು ಒಂದೇ ಕಣ್ಣು ಕಟ್ದಂಗಿದೆ ಒಂದು ಸೀನು. ಲೈಟು ಹೋಗ್ತಾ ಇತ್ತು. ನಾವು 1.5 ಲಕ್ಷ, 2 ಲಕ್ಷ ಇದಕ್ಕೆ ಶರ್ಟನ್ನು ಕಾಸು ಕೊಟ್ಟಿದ್ವಿ. ಆ ಬಾಲ್ಕನಿನಲ್ಲಿ ನಾಲ್ಕು ಪುಟದ ಡೈಲಾಗ್ಸು ಭೂಮಿಕಾ ಚಾವ್ಲಾ ಆ್ಯಂಡ್ ರವಿಚಂದ್ರನ್ಗೆ ನೀವು ಹೊಡಿಬೇಕು ವಿತ್ ಎಮೋಷನ್ಸ್.
ಹೌದು ಸರ್.
ಎರಡು ಕ್ಯಾಮ್ರಾ ಇತ್ತು, ಒಂದೇ ಶಾಟಲ್ಲಿ ಹೇಳ್ಬೇಕು ಅದನ್ನು. ಅದನ್ನು ಅದ್ಭುತವಾಗಿ ಹೇಳಿದ್ರಿ. ಅರ್ಧ ಗಂಟೆ ಟೈಮ್ ಇತ್ತು ನಮಗೆ, ಟೈಮ್ ಆಗೋಗಿತ್ತು. In fact pack up time, sun was coming down, light was going. ಅಂಥ ಟೈಮಲ್ಲಿ ನೀವು ಒಂದು ನಾಲ್ಕು ಪುಟದ ಡೈಲಾಗನ್ನು ಒಂದೇ ಶಾಟಲ್ಲಿ ಮುಗಿಸಿದ್ರಿ. ಅದು ಕಣ್ಣಲ್ಲಿ ನೀರು ಬಂತು ನನಗೆ ಆ್ಯಕ್ಚುಲಿ.
ಅದು
ಆ ಥರ ಅದ್ಭುತವಾದ ಇಲ್ಲ, ಇಲ್ಲ, ಪರ್ಫಾರ್ಮ್ ಮಾಡೋದಿಲ್ಲ.
ಸೀರಿಯಲ್ ಎಫೆಕ್ಟ್.
Of course serious serial you learn a lot, but melodrama ಜಾಸ್ತಿ ಆಗುತ್ತೆ. ಆದರೆ ಇಲ್ಲಿ ಆ ಎಮೋಷನ್ಸು, ಆ ಕಂಟ್ರೋಲ್ಡ್ ಎಮೋಷನ್ಸು, ರವಿ ಸರು ಮತ್ತು ಭೂಮಿಕಾ ಮುಂದೆ ಆ ಒಂದು ಡೈಲಾಗ್ ನೋಡಿಬೇಕು ಅಂದಾಗ ಇನ್ನೂ ನನಗೆ ನೆನಪಿದೆ. You are very talented actor ಅಂತ ತಪ್ಕೊಂಡಿದ್ದೆ ನಿಮ್ಮನ್ನು.
Thank you.
Thank you sir, thank you so much.
ಆಮೇಲೆ ನನಗೇನಂತಂದರೆ, you have disappointed me. I expected you to be a super super star. ಇಷ್ಟೊತ್ತಿಗೆ you have to be a super star. ಯಾಕೆ ಅಂತಂದರೆ ನಾನು ಇಂಟ್ರೊಡ್ಯೂಸ್ ಮಾಡಿದವರೆಲ್ಲ ನನ್ನ ನೆಕ್ಸ್ಟ್ ಫಿಲಮಲ್ಲಿ ಸೂಪರ್ ಸ್ಟಾರ್ ಆಗಿದ್ದಾರೆ. ಅನಿಯನ್ ಸಿನಿಮಾ, ಶಂಕರ್ದು ಸಿನಿಮಾ ಸಿಕ್ತು ವಿಕ್ರಮ್ ಜೊತೆಗೆ. ಅದಾದ ನಂತರ ದರ್ಶನ್ ಅವರು, ಅದ್ರ ಬಗ್ಗೆ ಮಾತಾಡೋದು ಬೇಕಾಗಿಲ್ಲ. ಹಲವಾರು ಜನ, ಲಾಟ್ ಆಫ್ ದೀಪಿಕಾ, ಅದನ್ನು ಇಟ್ಸ್ ಒಂದು it's history.
Yes sir, next ನಿಮ್ಮ ಮಗ
Yes, is created. ಮಗ ಈಗ ಒಂದು Hindi cinema ಮಾಡ್ತಾನೆ, ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮೋಹನ್ ಲಾಲ್ ಸರ್ ಜೊತೆ ಮಾಡ್ತಾನೆ.
he'll be next star. Yes sir,
ಅದು ಡಿಸೆಂಬರ್ 25 ರಿಲೀಸ್ ಆಗ್ತಾ ಇದೆ. ನೀವೇನಕ್ಕೆ ಯಾಕೆ ಡಿಸಪಾಯಿಂಟ್ ಅಂದರೆ, you have got all the qualities, you are a great actor, ಮನೆ ಮಾತಾಗಿದ್ದೀರಾ, you are a good looker, ಮೈಕಟ್ ಚೆನ್ನಾಗಿದೆ, ಆಮೇಲೆ ಹಾರ್ಡ್ ವರ್ಕಿಂಗ್.
yes sir,
ಆದರೆ ಇವತ್ತು ನನಗೆ ತುಂಬ ಖುಷಿ ಕೊಡೋದು ನಿಮ್ಮನ್ನು ನೀವೇ ಬ್ಯಾಕ್ ಮಾಡಿರೋದು, ನೀವೇ ಪ್ರೊಡ್ಯೂಸ್ ಮಾಡ್ತಿರೋದು, ಡೈರೆಕ್ಟ್ ಮಾಡ್ತಾ ಇರೋದು. ನಿಮಗೆ ಯಶಸ್ಸು ಸಿಗಬೇಕು. ಯಾಕೆ ಅಂತಂದರೆ ನಾನು ಇಂಟ್ರೊಡ್ಯೂಸ್ ಮಾಡಿದವರೆಲ್ಲ ಅದೆಲ್ಲೋ ಒಂದು ಪ್ರತಿಭೆ ಕಂಡಿದ್ದೀನಿ, ಅವ್ರಿಗೆ ತಪ್ಕೊಂಡಿದ್ದೀನಿ, ಬೆಂತಟ್ಟಿದ್ದೀನಿ. ನೀವು ಬೆಳಿಬೇಕು, ನಿಮ್ಮ cinema ಹಿಟ್ಟಾಗಬೇಕು.
yes sir, yes sir, yes sir, yes sir, thank you, thank you again sir.
Good luck to you.
ಈಗ 2025, 25 ವರ್ಷದ ಮುಂಚೆ ನೀವು FLIRT ಮಾಡಿದ್ರಿ, I mean ತುಂಟಾಟ ಮಾಡಿದ್ರಿ. ಆಗಿದ್ದಿದ್ದು ಲವ್ಗೂ ಮಗನ್ ಜನ್ರೇಷನ್ಗೂ ನಿಮ್ಮ ಜನ್ರೇಷನ್ ಲವ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಸರ್ ಈಗ ಜೆನ್ಸಿಗೆ ಕಂಪೇರ್ ಮಾಡೋದು?
See, actually ತುಂಟಾಟ ಟೈಮಲ್ಲಿ, ಮೊನಾಲಿಸಾ ಟೈಮಲ್ಲಿ ಮಾಡಿದಾಗ ನಾನು ನೋಡಿರೋಂಥ ಯಂಗ್ಸ್ಟರ್ಸು FLIRT ಮಾಡೋರು, ಡಿಫ್ರೆಂಟ್ ಗರ್ಲ್ ಫ್ರೆಂಡ್ಸ್ ನಂಬರ್ಸ್ ಆ ಥರ ರೆಕಾರ್ಡ್ಗೆ ಹೋಗೋರು. ಆದರೆ ಇವತ್ತಿನ ದಿನ ನಾನು ಜನ್ಜಿ ನೋಡ್ತಾ ಇರೋದು ನನ್ನ ಮಗನ ಮೂಲಕ. They more emotional, they more into love.
ಹೌದಾ?
Actually ನೀವು ಅನ್ಕೊಂತೀವಿ, ಬಟ್ ನಾವೆಲ್ಲ FLIRT ಮಾಡ್ತಾರೆ, ಇವತ್ತೊಂದು ಗರ್ಲ್ ಫ್ರೆಂಡು, ನಾಳೆ ಒಂದು ಗರ್ಲ್ ಫ್ರೆಂಡು ಅಂತ, but they are looking for that girl to settle down. ಆ ಥರ ಫುಲ್ ಎಮೋಷನಲ್ ಆಗಿದ್ದಾರೆ ಆ್ಯಕ್ಚುಲಿ.
ಹೌದಾ?
ಸಿ, ಇವತ್ತು ಸಯ್ಯಾರ ಅಂತ ಸಿನಿಮಾ ಹಿಟ್ಟಾಗಬೇಕು ಅಂತಂದಾಗ ಯಾಕೆ ಹಿಟ್ಟಾಗುತ್ತೆ ಅದು? Because of the emotions, because of such ಒಂಥರ ಡೀಪ್ ಎಮೋಷನ್ಸ್.
ಇನ್ನೂ ಇದೆ ಅಂತೀರಾ?
ಅವಳು ನೋಡಿ, ಆಲ್ಝೈಮರ್ಸ್ ಬಂದರೂ ಕೂಡ ಹೀರೋಯಿನ್ಗೆ hero ಹೆಂಗೆ ಫಾಲೋ ಮಾಡೋದು, ಅವಳನ್ನು ಹುಡುಕೊಂಡು ಹೋಗೋದು, ಅವಳಿಗೋಸ್ಕರ ಹೋರಾಡೋದು, ಅದಕ್ಕೋಸ್ಕರನೇ ಅದು ಹಿಟ್ಟಾಗಿದ್ದು.
ಹಾಂ sir,
ಯಾಕೆ ಅಂತಂದ್ರೆ ಅದನ್ನು ಬಿಲೀವ್ ಮಾಡ್ತಾರೆ ಜನ್ಜಿ ಅವರು. ಜನ್ಜಿನೇ ತಾನೇ ನೋಡಿರೋದು.
yes sir,
It's collected more than 400 500 crores. ಯಾಕೆ ಅಂತಂದರೆ ಇವತ್ತಿನ seats, cinema is a reflection of the sentiments of that generation. ಯಾಕಂದ್ರೆ ಅದು ಸಿನಿಮಾ ಹಿಟ್ಟಾಗೋದೇ ಅದಕ್ಕೆ. ಇವಾಗ ನೋಡಿ, Hinduism ಬೆಳೀತಾ ಇದೆ, ಅದಕ್ಕೋಸ್ಕರ ಕಾಂತಾರ ಹಿಟ್ಟಾಗ್ತಾ ಇರೋದು.
exactly, yes sir,
so ಈ ಕಾರಣದಿಂದ the human emotions is a reflection of cinema success.
ಹಾಂ ಸರ್.
So ಇವತ್ತು ಯಂಗ್ಸ್ಟರ್ಸು, ಜೆನ್ಜಿ ಅವರು, they believe in love, they believe in deep love, they believe in commitment.
But ಎದುರುಗಡೆ ಕಣ್ಣಿಗೆ ಕಾಣೋದು
ಅದಕ್ಕೋಸ್ಕರ they looking for commitment. They not getting it, but they want to get it. <laughs> That's what it matters.
ಅದು sir. ನನ್ನ ಪ್ರಕಾರ ಆ ಕಮಿಟ್ಮೆಂಟ್ನ ತುಂಬಾ ಜನದಲ್ಲಿ ಹುಡುಕ್ತಾ ಇದ್ದಾರೆ, ಅದಕ್ಕೆ ಸಿಗ್ತಾ ಇಲ್ಲ ಅನ್ಸುತ್ತೆ.
ಇಲ್ಲ, ತುಂಬ ಜನ ಅಲ್ಲ, ಅದು ಹುಡುಕ್ತಾ ಇದ್ದಾರೆ, ಹುಡುಕಾಟದಲ್ಲಿ ಇದ್ದಾರೆ ಪಾಪ.
ಅದು ಅವಾಗ್ಲೇನೆ. ಹೌದು,
ಹುಡುಕಾಟದಲ್ಲಿ ಸಿಗ್ತಾ ಇಲ್ಲ. ಹುಡುಕಾಟದಲ್ಲಿ ಸಿಕ್ಕಿದ್ರೆ, ಆ ಥರ ಹುಡುಗಿ ಸಿಕ್ಕಿದ್ರೆ ಡೆಫಿನೆಟ್ಲಿ ಫಾರ್ ಲೈಫ್ ಅಂತ ಕಟ್ಕೊಳ್ತಾರೆ.
ಬಟ್ ಅವತ್ತು ಇನ್ ಡೆಪ್ತ್ ಲವ್ ಜಾಸ್ತಿ ಇತ್ತ, ಇವತ್ತಿದೆಯಾ?
ಸೊ ಇವತ್ತಿನ ಜನ್ರೇಷನ್ ಮಾತಾಡ್ಬೇಕು. ಅವತ್ತಿಂದು it's history, ಪುಟಗಳಾಗಲೇ ತಿರುಗಿ ಹಾಕಿದೀವಿ. ಇವತ್ತಿನ ಜನ್ರೇಷನ್ ಜೆನ್ಸಿನಲ್ಲಿ ಏನು ಬೇಕಾಗಿದೆ, ಇವತ್ತಿನ ವಾಸ್ತವ ಅದು. ಹಿಂದೆ ಎಲ್ಲ ಇತಿಹಾಸ ಅಷ್ಟೇ.
ಸೊ ಇದ್ರದ್ದು ಟ್ಯಾಗ್ ಲೈನ್ ಬಂದು "Flirt, a pure dove story" ಅಂತ. ಒಂದು ಸುಮಾರು ಲವ್.
ಸಿ, ನಿಮ್ಮ ಸ್ಟೋರಿ ನಾನು ಬೇಕಾದ್ರೆ ಹೇಳ್ತೀನಿ, ಅದು ಪ್ಯೂರ್ ಡವ್ ಸ್ಟೋರಿ ಆಗಿರುತ್ತೆ, but deep down it be a pure love story.
yes sir, ಇದು ಕಟ್ ಮಾಡಿ.
ಇರ್ಲಿ ಇರ್ಲಿ, I am not telling the story, but it's punch line, I know it.
ಇದು ಸಿನಿಮಾ ರಿಲೀಸ್ ಆದ್ಮೇಲೆ ಸರ್ ಎಕ್ಸ್ಪೆಕ್ಟ್ ಮಾಡಿ ಹೇಳಿದ್ರು ಅಂತ ಹೇಳ್ತೀನಿ.
ಅಲ್ಲ, ಇರ್ಲಿ ಗುರು ಇದು.
Okay, super sir, super. ನೀವು ಸಖತ್ತಾಗಿ ಕನೆಕ್ಟ್ ಆಗ್ತೀರಾ ಆ್ಯಕ್ಚುಲಿ.
Thank you.
ಮಜಾ ಇದೆ.
ಕವಿತಾ ಅವ್ರು ಬರ್ಬೇಕಾಯ್ತು ಆ್ಯಕ್ಚುಲಿ. ಕವಿತಾ ಅವ್ರು ಕೂಡಿಸ್ಕೊಂಡಿದ್ರೆ ಮಜಾ ಇರೋದು. ಕವಿತಾ ಅವರಿಂದ ಸಾಕಷ್ಟು ಇನ್ಫಾರ್ಮೇಶನ್ ಸಿಕ್ಕಿರೋದು ನಿಮ್ಮ ಬಗ್ಗೆ. ಈಗ ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ಫ್ಲಾಸ್ ಏನು, ನಿಮ್ಮ ಪ್ಲಸ್ ಪಾಯಿಂಟ್ ಏನು.
ನಮ್ಮ ಬಗ್ಗೆ ಎಲ್ಲ ಗೊತ್ತು ಸರ್. ಸರ್, ಈಗ ನಿಮ್ಮ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಹಾಗೆ ನಮ್ಮದು ರಿಲೇಷನ್ಶಿಪ್ ಅದಿತ್ತು, ಆ ವಿಷಯನೂ ಗೊತ್ತು. ಬ್ರೇಕಪ್ ಆದ್ಮೇಲೆ ಹೇಳ್ಕೊಂಡಿದ್ದೆ ಕವಿತನ ಹತ್ರ ಅವಾಗ. ಸೊ ಎಲ್ಲ ಗೊತ್ತಿರೋದೆ.
ಇಲ್ಲ, ಆ್ಯಕ್ಚುಲಿ you are very lucky. ಯಾಕಂದರೆ ಕವಿತಾ ಗೌಡರನ್ನ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ.
Yes sir.
ಯಾಕಂತಂದರೆ ಮಜಾ ಟಾಕೀಸ್ ಬಂದಾಗ ಮತ್ತು ಅವ್ರ ಸೀರಿಯಲ್ ಮೂಲಕ, ಆ್ಯಂಡ್ ಅವ್ರಿಗೆ ಹೇಳಿದ್ದೆ ನಾನು ಅವಾಗ ತುಂಬ, you got great potential for a heroine, cinema heroine ಅಂತ. ಬಟ್ ಅವ್ರಿಗೆ ಕರೆಕ್ಟಾಗಿರೋ ಸಿನಿಮಾಗಳು ಸಿಗಲಿಲ್ಲ, ಅದೊಂಥರ.
ಕಷ್ಟ ಸರ್ ಆ್ಯಕ್ಚುಲಿ, ಅನ್ಕೊಂಡಷ್ಟು ಈಸಿ ಅಲ್ಲ.
ಎಸ್, ಅದಕ್ಕೆ ಕಲ್ಲಲ್ಲ, ಅವ್ರ ಲಕ್ ನೋಡಿ. ಕಷ್ಟ, ಒಳ್ಳೆ ಸಿನಿಮಾಗಳು ಅವರ ಅದೃಷ್ಟಕ್ಕೆ ಸಿಕ್ಕಲಿಲ್ಲ, ಬಟ್ ಅದೃಷ್ಟಕ್ಕೆ ಒಳ್ಳೆ ಹುಡುಗ ಸಿಕ್ಕದ್ನಲ್ಲ.
ಓ, thank you sir. ಏ, ಇದನ್ನು ಟೆಲಿಕಾಸ್ಟ್ ಮಾಡಿ.
ಅದು ನನಗೆ ಗೊತ್ತಿಲ್ವಲ್ಲ ಅಂತ ಇದ್ದಾರೆ. ಸೊ ಒಳ್ಳೆ ಹುಡುಗ ಬೇಕಾ, ಒಳ್ಳೆ ಸಿನಿಮಾ ಬೇಕಾ, ನೀವು ಡಿಸೈಡ್ ಮಾಡ್ಬಿಡಿ.
Okay sir, I will take it as a compliment. ಎರಡೂ ಬೇಕಲ್ವ ಸರ್? ಕಾಲೇಜಲ್ಲಿ ಇರ್ಬೇಕಾದ್ರೆ ಜಾಸ್ತಿ FLIRT ಮಾಡಿದ್ರಾ ಅಥವಾ ಇಂಡಸ್ಟ್ರಿಗೆ ಬಂದಮೇಲೆ ಜಾಸ್ತಿ FLIRT ಮಾಡಿದ್ರ?
ಇಲ್ಲ, ಕಾಲೇಜಲ್ಲಿದ್ದಾಗ ಮಾಡಿದ್ದೆ.
ಮಾಡಿದ್ದೀರಾ?
ಇಂಡಸ್ಟ್ರಿಲಿ ಬಂದಾಗ ಮದುವೆ ಆಗ್ಬಿಟ್ಟಿದ್ನಲ್ಲ. ಸೊ ಅಷ್ಟು ಇಲ್ಲ ಇಲ್ಲ ಇಲ್ಲ, it's all about healthy flirting, verbal flirting.
ಎಲ್ಲೂ ಮಾಡೇ ಇಲ್ಲ FLIRT, Verbal flirting.
ಯಾಕಂದರೆ ಕಾಲೇಜಲ್ಲಿದ್ದಾಗ ಸಾಕಷ್ಟು FLIRT ಮಾಡಿದ್ದೀನಿ ಆ್ಯಂಡ್ ಲೈಫ್ ನೋಡಿದ್ದೀನಿ. ಅಫ್ಕೋರ್ಸ್ ನಾನು ಹೇಳಿದ್ದೆ, ತುಂಟಾಟ is a reflection of my experiences ಅಂತ ಹೇಳಿದ್ದೆ.
ಓ ಹೌದಾ?
ಸೊ ಆ ಥರ that's the way it is. So ಇವಾಗ ನಾವೆಲ್ಲ ನಮ್ಮ FLIRT ಬಗ್ಗೆ ಮಾತಾಡೋದು ಜನಕ್ಕೆ ಅಷ್ಟು ಇಷ್ಟ ಇರಲ್ಲ. ಯಾಕಂದ್ರೆ ನನ್ನ ಮಗನ FLIRT ಮಾಡೋದನ್ನ ಇಂಟ್ರೆಸ್ಟ್ ಇರುತ್ತೆ.
ಏ ಸರ್,
ನನ್ನ ಮಗನ್ನ ಇನ್ಫ್ಯಾಕ್ಟ್ ನಾವು ಇವಾಗ ಒಂಥರ ಎಲ್ಲೇ ಫಂಕ್ಷನ್ಗೆಲ್ಲ ಫೋನ್ ತೆಗಿತೀನಿ, ಹ್ಞೂ, ಎಷ್ಟು ಗಂಟೆಗೆ ಬರ್ಬೇಕ್ರಿ, ಯಾವಾಗ ಬರ್ತೀನಿ? ಇಲ್ಲ ಸರ್, ನಿಮ್ಮ ಮಗ ಸರ್, ನಿಮ್ಮ ಮಗ ಬರಬೇಕು ಅಂತ ಇದ್ದಾರೆ. ಸೊ ಅದೊಂಥರ ಒಳಗೆ ಖುಷಿ ಆಗುತ್ತೆ, ಆಚೆ ಕಡೆ ಒಂದು ಸ್ವಲ್ಪ ದುಃಖ ಆಗುತ್ತೆ.
ಓಕೆ.
ಸೊ ಮಗನಿಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತಲ್ಲಪ್ಪ ಅಂತ.
ಈಗ ನೀವು as director, producer and well known very big star here.
ಏನಿಲ್ಲ ಗುರು.
ಹೌದು ಸರ್, I mean ನಮಗೆಲ್ಲ 100%.
ಸಿ, ನನಗೊಂದು ಖುಷಿ ಅಂತಂದರೆ,
ನಿಮ್ಮ ಹಿಂದೆ ಬಂದಿರುವಂಥ ಹುಡುಗಿಯರು ಎಷ್ಟು ಜನ ಒಂದು ಅಪ್ರಾಕ್ಸಿಮೇಟ್ ಆಗಿ ಯಾರ್ಯಾರು ಪ್ರಪೋಸ್ ಮಾಡಿದಾರೆ ಮದುವೆ ಆದ್ಮೇಲೂ,
ಇಲ್ಲ ಇಲ್ಲ, this is a very, <laughs> ಇದು ರ್ಯಾಪಿಡ್ ಕ್ವಶನ್ ಆಯಿತು ಅಥವಾ ಇದಕ್ಕೆಲ್ಲ ಲೆಂತಿ ಆನ್ಸರ್ಸ್ ಕೊಡಬೇಕು.
ಅಥವಾ ನಿಮ್ಮ ಜೊತೆ ಯಾರು?
ಬಟ್ ಏನಂತಂದ್ರೆ ನನಗೆ ಖುಷಿ ಆಗೋದೇನು ಗೊತ್ತಾ ಚಂದನ್, ನಾನು 25 ಇಯರ್ಸ್ ಆಯಿತು ಇಂಡಸ್ಟ್ರಿಗೆ ಬಂದು.
Yes sir,
but ಇವತ್ತಿಗೂ ಏನೋ to be relevant, it's very difficult. But one thing I feel happy about is, ನೀವು ಬಿಡಿ, you are not an youngster, you already established. Youngsters want to work with me and I want to work with them. ನನಗೆ ಅವ್ರ ಜೊತೆ ಕೆಲಸ ಮಾಡೋಕೆ ಇಷ್ಟ. ಅವ್ರಿಗೆ ಇಂದ್ರಜಿತ್ ಅವರೇ ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾರಲ್ಲ, ಅವಾಗ ಖುಷಿ ಆಗುತ್ತೆ.
of course sir.
ಯಾಕಂತಂದರೆ ಎಸ್, ಇನ್ನೂ ಪಾಪ ನನ್ನ ಸಿನಿಮಾದಲ್ಲಿ ಮಾಡೋಕ್ಕೆ ಇಷ್ಟಪಡ್ತಾರಲ್ಲ ಅಥವಾ ಇನ್ನೂ ರೆಲೆವೆಂಟ್ ಆಗಿದೀವಲ್ಲ ಅನ್ನೋದು ಅಷ್ಟೇ ಖುಷಿ ನನಗೆ. ಅಫ್ಕೋರ್ಸ್
10 ವರ್ಷ ಆಯಿತು ಲವ್ you ಅಲ್ಲಿ ಆಗಿ, ಮಾಡೋಣ ಜೊತೆಗೆ ಮಾಡೋಣ ಜೊತೆಗೆ ಮಾಡೋಣ ಅಂತ ಪ್ರತಿ ವರ್ಷ ಹೇಳ್ತಾರೆ. ಇನ್ನು ನಮ್ಮ ಜೊತೆ ಇನ್ನೊಂದು ಸಿನಿಮಾ ಮಾಡಿಲ್ಲ
ಇಲ್ಲ, ನೀವೆಲ್ಲಿ ಮಾಡ್ತೀರಾ ಈಗ? ಡೈರೆಕ್ಟರ್ ನೀವೇ ಆಗ್ಬಿಟ್ಟಿದ್ದೀರಾ, ನೀವೇ ಪ್ರೊಡ್ಯೂಸರ್ ಆಗಿದ್ದೀರಾ, ನೀವೇ ಹೀರೋ ಆಗಿದ್ದೀರಾ.
ಸರ್.
ಹಾಂ,
ನೀವು ನನ್ನನ್ನು ತೋರ್ಸಿದ್ಮೇಲೆ ಗೊತ್ತಾಯ್ತು, ಓಕೆ ಇಷ್ಟು ಚೆನ್ನಾಗಿ ಕಾಣ್ಬೋದ ನಾನು ಅಂತ.
ಇಲ್ಲ, I am looking forward to Flirt. Definitely ನೀವು ಇನ್ನೂ ಚೆನ್ನಾಗಿ ತೋರಿಸ್ಕೊಂಡಿರ್ತೀರಾ ನಿಮ್ಮನ್ನು ನೀವೇ.
ಲೈಕ್ ಈ ಜನ್ರೇಷನಲ್ಲಿ ಆ್ಯಕ್ಚುಲ್ ಲವ್ ಎಷ್ಟೊಂದು ಜನ ಮರ್ತಿದ್ದಾರೆ ಅಂತ ನನ್ಗನ್ಸುತ್ತೆ. ನಾನು ತುಂಬ ಜನ ನೋಡ್ತೀನಿ ಯಂಗ್ಸ್ಟರ್ಸ್, ಬರೀ ಮಾತಾಡೋದೇ ಮೇಲ್ಮೇಲೆ, ಅಂದರೆ ಇನ್ ಡೆಪ್ತ್ ಲವ್ ಅಂತ ನಾನು ನೋಡ್ತಾ ಇಲ್ಲ. ಆ್ಯಕ್ಚುಲಿ ನಾನು ತುಂಬ ಜನ ಯಂಗ್ಸ್ಟರ್ಸ್ನ ನೋಡಿದೆ. ಸೊ ಅವ್ರಿಗೆ ಒಂದು 100% ಕನೆಕ್ಟ್ ಆಗುತ್ತೆ ಇದು actual love, flirt.
ಇಲ್ಲ, ನಿಜವಾಗ್ಲೂ ನಾನು ಅವನು ಕರೆಕ್ಟ್ you. ಇವತ್ತು ನಿಮ್ಮ ಸಿನಿಮಾನಲ್ಲಿ, ನಿಮ್ಮ ಪ್ರೀತಿಯ ಲವ್ ಸ್ಟೋರಿನಲ್ಲಿ ಡೆಪ್ತ್ ಇದೆ. People are looking for the depth, the youngsters are looking for the depth, the love, not dove.
Yes sir,
So ಅದು ಡೆಫಿನೆಟ್ಲಿ ಕ್ಲಿಕ್ ಆಗುತ್ತೆ, ನನಗೆ ಹೋಪ್ಸ್ ಇದೆ.
yes sir,
ಯಾಕೆಂತಂದರೆ ಟ್ರೈಲರ್ ತುಂಬ ಚೆನ್ನಾಗಿ ಬಂದಿದೆ, Sudeep ಅವರು ಅದ್ಭುತವಾದ ಹಾಡು ಹಾಡಿದ್ದಾರೆ, ಅದು ನನಗೆ ತುಂಬ ಇಷ್ಟ ಆಯಿತು.
yes sir, yes sir.
ನೀವು ಅದನ್ನು ಚೆನ್ನಾಗಿ ಶೂಟ್ ಮಾಡಿದ್ದೀರಾ, ಲಿರಿಕ್ಸ್ ಚೆನ್ನಾಗಿದೆ, ನೀವಿದ್ದೀರಾ, ಮತ್ತು ಸಾಧು ಕೋಕಿಲ ಅವರಿದ್ದಾರೆ, Nimika Ratnakar is my friend ಅವರಿದ್ದಾರೆ, ಇನ್ನೊಬ್ಬರು ಡಯಾನ್ ಅವರು ನನ್ನ friend, she is also there in the film. ಅವ್ರನ್ನ ಮೀಟ್ ಮಾಡಿದ್ದೆ. ಇನ್ಫ್ಯಾಕ್ಟ್ ಅವ್ರಿಗೊಂದು ಹಿಂದಿ ಸಿನಿಮಾದಲ್ಲಿ ಒಂದು ರೋಲ್ ಕೊಟ್ಟಿದ್ದೀನಿ.
ಹಾಂ, ಸ್ಟಾರ್ ಕಾಸ್ಟ್ ಇರೋ ಬಡ್ಜೆಟಲ್ಲಿ ಚೆನ್ನಾಗಾಗಿದೆ ನಮ್ಮ ಕಡೆಯಿಂದ.
ಸೊ ಎಸ್, ಇಲ್ಲ, you don't need a star cast. You are there, director, producer and actor.
ಅಯ್ಯಯ್ಯೋ,
You need a good story. See, ಇವತ್ತಿನ ದಿನ ಸ್ಟಾರ್ ಕ್ಯಾಸ್ಟ್ಗೆ ಯಾರೂ ಜನ ನೋಡ್ತಾ ಇಲ್ಲ. ಪೋಸ್ಟ್ ಕೋವಿಡ್ ನಲ್ಲಿ ಜನ they got expose to all sorts of cinema. So ಇವತ್ತು ಸ್ಟಾರ್ ಕ್ಯಾಸ್ಟ್ ಅಂತ ಜನ ನೋಡ್ತಾ ಇಲ್ಲ. ಸ್ಟಾರ್ ಕ್ಯಾಸ್ಟ್ ಇರೋದು ಯಾಕೆ ಅಂತಂದರೆ ಫಸ್ಟ್ ಡೇ ಫಸ್ಟ್ ಶೋಗೆ ಸ್ಟಾರ್ ಕ್ಯಾಸ್ಟ್ ಇರುತ್ತೆ. ನಿಮ್ಮ ಸಿನಿಮಾ ಚೆನ್ನಾಗಿದ್ದರೆ ಫಸ್ಟ್ ಡೇ ಮ್ಯಾಟ್ನಿಗೆ ಹೌಸ್ಫುಲ್ ಆಗುತ್ತೆ.
true sir.
So ಯಾಕೆ ಅಂತಂದರೆ ಕಂಟೆಂಟ್ is the king. ಇವತ್ತು ಜನ ಲುಕಿಂಗ್ ಫಾರ್ ಕಂಟೆಂಟ್ ಆ್ಯಂಡ್ ನಿಮ್ಮ ಸಿನಿಮಾದಲ್ಲಿ ಕಂಟೆಂಟ್ ಇದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಟ್ರೈಲರ್ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ, ಮೈಕಟ್ ಚೆನ್ನಾಗಿದೆ, ಮತ್ತು FLIRT ಅಂತ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ, ಅದು ನನಗೆ ಖುಷಿ. ನಮ್ಮ ಒಂದು ಬಳಗಕ್ಕೆ ಬಂದಿದ್ದೀರಾ, ಡೈರೆಕ್ಷನ್ ಬಳಗಕ್ಕೆ. ಆದರೆ ನನಗೆ ಕಾಡ್ತಾ ಇರೋ ಪ್ರಶ್ನೆ, ಆ್ಯಸ್ ಅನ್ ಆಡಿಯನ್ಸ್, ಒಬ್ಬ ಪ್ರೇಕ್ಷಕನಾಗಿ ನಾನು FLIRT ಯಾಕೆ ನೋಡಬೇಕು? What is there in Flirt?
Sir, according trailer ನೋಡಿದ್ದೀರಾ, ಸೊ ಒಂದು ಲೈಟ್ ಹಾರ್ಟೆಡ್ ಫ್ಲರ್ಟಿ ಸ್ಟೋರಿ ಅಂತ ಅನ್ಸುತ್ತೆ, ಬಟ್ ಇನ್ ಡೆಪ್ತ್ ಎಮೋಷನ್ಸ್ ಇದೆ. ಎನಿ ನ್ಯೂ ಜೆನ್ ಹುಡುಗರು ಇರ್ಬೋದು ಅಥವಾ ಜೆನ್ಜಿ ಹುಡುಗರು ಇರ್ಬೋದು ಅಥವಾ ನಮ್ಮ ಏಜ್ ಹುಡುಗರು ಇರ್ಬೋದು, they will definitely recall their days. ನಿಮಗೆ ಒಂದು ಫಸ್ಟ್ ಲವ್ ಅಂತ ಏನಾಗುತ್ತೆ, ಅದರಲ್ಲಿರುವಂಥ ಇನ್ ಡೆಪ್ತ್ ಲವ್ ನೆಕ್ಸ್ಟ್ ಸಿಗುತ್ತೋ ಇಲ್ವೋ, ಬಟ್ ಇದರಲ್ಲಿ ಅದಿದೆಯೋ ಇಲ್ವೋ ಗೊತ್ತಿಲ್ಲ, ಕ್ಯಾರೆಕ್ಟರ್ಸ್ ಬೇರೆ ಬೇರೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಡಬಲ್ ಆ್ಯಕ್ಟಿಂಗು ಅದು ಗೊತ್ತಿಲ್ಲ ನಿಮಗೆ. ಸೊ ಈಗ ನಾನು ಹೇಳೋಕೆ ಹೊರಟಿರೋದು ಈ ಲೈಟ್ ಹಾರ್ಟೆಡ್ ಕಾಮಿಕಲ್ ವೇ ಅಲ್ಲಿ ಒಂದು in depth love story plus flirty story, ಎಮೋಷನ್ಸ್ನ touch ಮಾಡುವಂಥದ್ದು, ಪ್ರತಿಯೊಬ್ಬರು ಕನೆಕ್ಟ್ ಆಗುವಂಥ ಒಂದು ವಿಷಯ ಇದೆ ಸರ್.
ನಿಮಗಂತೂ ಕನೆಕ್ಟ್ ಆಗಿದೆ, ನನಗೆ ಗೊತ್ತಾಗುತ್ತೆ ನೀವು ಮಾಡ್ತಾ ಇರೋ ಆ ಒಂದು ಮಾತಾಡ್ತಾ ಇರೋ ಆ ಪ್ಯಾಷನಲ್ಲಿ.
Sir,
ನನಗೆ ಪ್ರೇಕ್ಷಕನಾಗಿ ಅಥವಾ ನನ್ನ ಸ್ನೇಹಿತರಿಗೆ, ಗೆಳೆಯರಿಗೆ, ನಮ್ಮ ಕನ್ನಡಿಗರಿಗೆ, ಅವರನ್ನು ಅವರೇ ನಿಮ್ಮ ಸಿನಿಮಾ ಮೂಲಕ ಕಂಡುಕೊಂಡ್ರೆ, not as a flirt, as a lover boy, as a human connect ಆದರೆ ಡೆಫಿನೆಟ್ಲಿ ನೀವು ಗೆಲ್ತೀರಾ, ಗೆಲ್ಲಬೇಕು. All the best you.
thank you so much sir, thank you so much for your time.